ಹಾಯ್, ಹಲೋ, ನಮಸ್ಕಾರ. Welcome back to our YouTube channel R K Vlogs Kannada. So ನಾವಿವತ್ತು ರಿವ್ಯೂ ಮಾಡೋಕ್ಕೆ ಬಂದಿರೋದು ಬಂದು ಮಹೀಂದ್ರಾದ X E V nine E. So ಇದರಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಬಂದು twenty one lakhs ex showroom ಪ್ರೈಸಿಂದ start ಆಗುತ್ತೆ. ಸೊ ಏನೇನು ಫೀಚರ್ಸ್ ಇದೆ ಎಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ತಿಳಿಸ್ಕೊಡೋಕ್ಕಿಂತ ಮುಂಚೆ ಯಾರ್ಯಾರು ಚಾನಲ್ ಹೊಸ್ದಾಗಿ ಬಂದಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ನಾನು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡ್ತೀನಿ, ಹೋಗಿ ಫಾಲೋ ಮಾಡಿ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಾವಿವತ್ತು ಬೊಮ್ಮನಹಳ್ಳಿ ಹತ್ರ ಇರೋ ಶಿರೀಷಾ ಮೋಟರ್ಸ್, ಮಹೀಂದ್ರ ಶಿರೀಷಾ ಮೋಟರ್ಸ್ ಹತ್ರ ಇದ್ದೀವಿ. ಸೊ ನಿಮಗೆ ಏನೇ ಕ್ವೈರೀಸ್ ಬೇಕು ಮತ್ತು ಗಾಡಿಗಳನ್ನ ಬುಕ್ ಮಾಡಬೇಕು, ಎಕ್ಸ್ ಇ ವಿ ನೈನು ಮತ್ತು ಬಿ ಸಿಕ್ಸ್ ಬುಕ್ ಮಾಡಬೇಕು ಅಂದರೆ, ಸೊ ಅವ್ರ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮತ್ತು ಲಿಂಕ್ ಕೂಡ, ಮೇ ಮ್ಯಾಪ್ಸ್ದೇನು ಲಿಂಕ್ ಬರುತ್ತಲ್ಲ ನಿಮಗೆ ಲೊಕೇಶನ್ದು, ಅದು ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನಿಮ್ಗೆ ಏನೇ ಕ್ವೈರೀಸ್ ಇದ್ದರೂ ಕಾಲ್ ಮಾಡಿ ನೀವು ಡಿಸ್ಕ ಡಿಸ್ಕಸ್ ಮಾಡ್ಬೋದು. ಮತ್ತು ನಿಮಗೆ ಎಕ್ಸ್ ಇ ವಿ ನೈನ್ ರಿವ್ಯೂನ, ಸೊ ಫ್ರೇ ನಿಮಗೆ ಬ್ಯಾಟ್ರಿ ಆಪ್ಷನ್ಸ್ ಬಂದು ಸೇಮ್ ನಿಮ್ಗೆ ಏನು ಬಿ ಸಿಕ್ಸ್ಗೆ ಡಬಲ್ ಆಪ್ಷನ್ಸ್ ಬರುತ್ತಲ್ಲ, ಫಿಫ್ಟಿ ನೈನ್ ಕಿಲೋವಾಟ್ಸು ಮತ್ತು ಸೆವೆಂಟಿ ನೈನ್ ಕಿಲೋವಾಟ್ಸು, ಅದೇ ರೀತಿ ನಿಮಗೆ ಎಕ್ಸ್ ಇ ವಿ ನೈನ್ ಇಲ್ಲೂ ಬರುತ್ತೆ. ಸೊ ಸೇಮ್ ಪ್ಲ್ಯಾಟ್ಫಾರ್ಮು, ನಿಮಗೆ ಸೇಮ್ ಬ್ಯಾಟ್ರಿನೇ ಬರೋದ್ರಿಂದ so battery same battery options ಕೂಡ ಬರುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ನಿಮಗೆ ರೇಂಜ್ ಕೂಡ ಅಷ್ಟೇ, ನಿಮಗೆ ಏನು ಫೈವ್ ಹಂಡ್ರೆಡ್ ಪ್ಲಸ್ ಏನು ಬಿ ಸಿಕ್ಸ್ ಬಂದಿತ್ತಲ್ಲ, ಸೊ ಅದೇ ರೀತಿ ನಿಮಗೆ ಎಕ್ಸ್ ಇ ವಿ ನೈನಲ್ಲೂ ಸೊ ಸೇಮ್ ಆಪ್ಷನ್ಸ್ ಬರುತ್ತೆ ಅಂತ ಹೇಳ್ಬೋದು. ಸೊ ಸಿಕ್ಸ್ ಹಂಡ್ರೆಡ್ ಪ್ಲಸ್ವರೆಗೂ ನಿಮಗೆ ಇನ್ ರೇಂಜ್ ರೇಂಜ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಫ್ರಂಟ್ ಲುಕ್ ನೋಡಿದ್ರೆ ನೀವು ಮಹೀಂದ್ರ ಇನ್ಫಿ ಎಲೆಕ್ಟ್ರಿಕ್ದು ಲೋಗೋ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ನಿಮಗೆ ಕನೆಕ್ಟೆಡ್ ಡಿ ಆರ್ ಎಲ್ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಇಂಡಿಕೇಟರ್ ಕೂಡ ಇಲ್ಲೇ ಇಂಟಿಗ್ರೇಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ನೋಡ್ತಾ ಇರ್ಬೋದು, ನಿಮಗೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಬರುತ್ತೆ, with ice cubes fog lamps ಥರ ಲೈಟ್ ಬರುತ್ತೆ ಅಂತ ಹೇಳ್ಬೋದು. ಸೊ ಇದು ಎಲೆಕ್ಟ್ರಿಕ್ ಆಗಿರೋದ್ರಿಂದ ನಿಮಗೆ ಗ್ರಿಲ್ ಕೂಡ ಬರೋದಿಲ್ಲ. ಸೊ ಫುಲ್ಲು ಫ್ಲ್ಯಾಟ್ ಬರುತ್ತೆ, ವಿತ್ ಗ್ರಿಲ್ ಥರ ಡಿಸೈನ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಫ್ರಂಟ್ ಕ್ಯಾಮ್ರಾ ಬರುತ್ತೆ. So three three sixty degree camera ಇರೋದ್ರಿಂದ, with ADAS level two options ಇರೋದ್ರಿಂದ, ಸೊ ಅಡಾಸ್ ರೇಡರ್ ಕೂಡ ಬರುತ್ತೆ. ಸೊ ರೇಡರಲ್ಲಿ ನಿಮಗೆ ಫೈವ್ ಸೆನ್ಸರ್ ಆಪ್ಷನ್ಸ್ ಬರುತ್ತೆ ಅಂತ ಹೇಳ್ಬೋದು. ಸೊ ಫ್ರಂಟು ನಿಮಗೆ ಇಲ್ಲಿ ಸ್ವಲ್ಪ ವೆಂಟಿಲೇಷನ್ಸ್ ಬರುತ್ತೆ ಅಂತ ಹೇಳ್ಬೋದು. ಬಂಪರ್ಸಲ್ಲಿ ನಿಮಗೆ ಪಿಯಾನೋ ಬ್ಲ್ಯಾಕ್ ಫಿನಿಷಲ್ಲಿ ಬಂಪರ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ನಿಮಗೆ ಯಾವ ರೀತಿ ಇದೆ ಅಂತ. ಹಾಗೆ ನಿಮಗೆ ಫ್ರಂಟಲ್ಲೂ ನಿಮಗೆ ಸಿಕ್ಸ್ ಪಾರ್ಕಿಂಗ್ ಸೆನ್ಸರ್ಸ್ ಬರುತ್ತೆ ಅಂತ ಹೇಳ್ಬೋದು. ಸೊ ಇದರಲ್ಲೂ ನಿಮಗೆ ಪಾರ್ಕ್ ಅಸಿಸ್ಟ್ ಬರೋದ್ರಿಂದ, ಸೊ ನೋಡ್ತಾ ಇರ್ಬೋದು, ಸಿಕ್ಸ್ ಪಾರ್ಕಿಂಗ್ ಅಸಿಸ್ಟ್ ಸೆನ್ಸರ್ಸ್ ಬರುತ್ತೆ. ಸೊ ಅದೊಂದು ಕೂಲ್ ಕೂಲ್ ಫೀಚರ್ಸ್ ಅಂತ ಹೇಳ್ಬೋದು. ಸೊ ನಿಮಗೆ ಫ್ರಂಟ್ ಬಾನೆಟಲ್ಲಿ ನಿಮಗೆ one fifty litres of boot space ಬರುತ್ತೆ. ಸೊ ನಿಮಗೆ ಒಂದು ಫೈವ್ ಫೈವ್ ಮೆಂಬರ್ಸು ನಿಮಗೆ ಎಲ್ಲ ನೀವು ಟ್ರಿಪ್ ಹೋಗೋದಾದ್ರೆ ಫ್ರಂಟಲ್ಲೂ ನೀವು ಕೂಡ ಸ್ಟೋರೇಜ್ ಮಾಡ್ಕೋಬೋದು. ವಿತ್ ರಿಯರಲ್ಲಿ ನಿಮಗೆ six hundred and sixty litres boot space ಬರುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ನಿಮಗೆ ಹೈಡ್ರಾಲಿಕ್ ಕೂಡ ಬಾನೆಟು ನಿಮ್ಗೆ ಹೈಡ್ರಾಲಿಕ್ ಆಪ್ಷನ್ಸ್ ಬರುತ್ತೆ. ವಿತ್ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಜೊತೆಗೆ ಇಲ್ಲೂ ಒಂದು ಸ್ವಲ್ಪ ನಿಮ್ಗೆ ಸ್ಪೇಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಇದೆಲ್ಲ ತುಂಬ ಡಿಸೈನ್ಸಲ್ಲಿ ವರ್ಕ್ ಮಾಡಿದ್ದಾರೆ ಮಹೀಂದ್ರ ಅಂತ ಹೇಳಿ. ನೀವು ಬಾನೆಟ್ ಕ್ಲೋಸಿಂಗ್ ನೋಡ್ಬೋದಾಯಿತು. ನೀವು ಬೇರೆ ಗಾಡಿಗಳಲ್ಲಾದರೆ ಸಿಂಗಲ್ ಲಾಕ್ ಬರುತ್ತೆ ಸೆಂಟ್ರಲ್ಲಿ, ಬಟ್ ಇದರಲ್ಲಿ ಟೂ ಲಾಕ್ ಆಪ್ಷನ್ಸ್ ಬರುತ್ತೆ. ಸೊ ನೀವು ಸುಮ್ಮನೆ ಈಗ ಬಿಟ್ಟರೆ ಲಾಕ್ ಆಗೋದಿಲ್ಲ. ಸೊ ಎರಡು ಸೈಡ್ ಏನು ಮಾಡಬೇಕು, ನೀವು ಈ ಥರ ಕ್ಲೋಸಿಂಗ್ ಮಾಡಬೇಕು. ಸೊ ಅವಾಗ ಕ್ಲೋಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಆಕ್ಷ ಲಾಕ್ ಆಪ್ಷನ್ ಇರೋದ್ರಿಂದ ಸೊ ನಿಮ್ಗೇನೇ ಡಿಫಾಲ್ಟ್ ಇದಾಗೋದಿಲ್ಲ ಅಂತ ಹೇಳ್ಬೋದು. ಹಾಗೆ ಸೈಡ್ ಲುಕ್ ಬರೋದಾದ್ರೆ ನೀವು ನೋಡ್ತಾ ಇರ್ಬೋದು. ಸೈಡ್ ಲುಕ್ಕಲ್ಲಿ ನಿಮ್ಗೆ ಬಾಡಿ ಕ್ಲಾಡಿಂಗು ವಿತ್ ಪಿಯಾನೋ ಬ್ಲಿ ಬ್ಲ್ಯಾಕ್ ಫಿನಿಷಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ಟೈರ್ ಸೈಜ್ ನೋಡೋದಾದ್ರೆ ನಿಮ್ಮ ಟೈರಲ್ಲೂ ಅಷ್ಟೇ ಮೆಟಲ್ ವಿತ್ ಪ್ಲಾಸ್ಟಿಕ್ಕಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಏರೋಡೈನಮಿಕ್ಸ್ ಈಸಿ ಆಗಲಿ ಮತ್ತು ರೇಂಜ್ ಕೂಡ ಜಾಸ್ತಿ ಆಗಲಿ ಅಂತ. ವಿತ್ ನಿಮ್ಗೆ ಫೋರ್ ಟೈರ್ಸಲ್ಲೂ ಡಿಸ್ಕ್ ಬ್ರೇಕ್ ಬರುತ್ತೆ. ವಿತ್ ಟೈರ್ ಸೈಜ್ ನೋಡಿದ್ರೆ ನಿಮಗೆ two forty five by fifty five by nineteen inch nineteen inch alloy wheel ಬರುತ್ತೆ. ವಿತ್ ನಿಮ್ಗೆ ಟ್ವೆಂಟಿ ಇಂಚ್ ಕೂಡ ಆ, ಸಿಗುತ್ತೆ ಅಂತ ಹೇಳ್ಬೋದು. ಹಾಗೆ ಗುಡ್ ಇಯರ್ ಟೈರ್ಸ್ ಕೂಡ ಕೊಟ್ಟಿದ್ದಾರೆ. ವಿತ್ ನಿಮ್ಮ ಗ್ರೌಂಡ್ ಕ್ಲಿಯರೆನ್ಸ್ ಬರೋದಾದ್ರೆ two naught seven M M ground ground clearance ಬರುತ್ತೆ. ಹಾಗೆ ನಿಮಗೆ ಮಿ ಓ ಆರ್ ವಿ ಎಮ್ ಬರೋದಾದ್ರೆ ನೀವು ನೋಡ್ತಾ ಇರ್ಬೋದು. ವಿತ್ ಇಂಡಿಕೇಟರ್ ಕೂಡ ಇಲ್ಲೇ ಇಂಟಿಗ್ರೇಟ್ ಆಗಿದೆ. ಹಾಗೆ ಕ್ಯಾಮ್ರಾ ಕೂಡ ನೋಡ್ತಾ ಇರ್ಬೋದು. ಕೆಲವೊಂದು ಗಾಡಿಗಳಲ್ಲಿ ಔಟ್ಸೈಡ್ ಕ್ಯಾಮ್ರಾ ಕಾಣಿಸುತ್ತೆ, ಬಟ್ ಇದರಲ್ಲಿ ಹಾಗೆ ಪಿಯಾನೋ ಬ್ಲ್ಯಾಕ್ ಫಿನಿಶಲ್ಲೇ ಇಂಟಿಗ್ರೇಟ್ ಆಗಿ ಕ್ಯಾಮ್ರಾ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಿಮಗೆ ಕ್ಲೀನಾಗಿ ಅಬ್ಸರ್ವ್ ಮಾಡಿದ್ರೆ ಕ್ಯಾಮ್ರಾ ಕಾಣಿಸುತ್ತೆ, ಇಲ್ಲಾಂದರೆ ಅಷ್ಟೊಂದು ಗೊತ್ತಾಗೋದಿಲ್ಲ. With body colour O R M ಕೊಟ್ಟಿದ್ದಾರೆ. ಹಾಗೆ ಫ್ಲಶ್ ಡೋರ್ ಹ್ಯಾಂಡಲ್ಸ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಇಂಗ್ಲು ಎಲೆಕ್ಟ್ರಿಕ್ ಬ್ಯಾಟ್ರಿ ಆಗಿರೋದ್ರಿಂದ ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ಇದು ಸಪ್ರೇಟ್ ಪ್ಲ್ಯಾಟ್ಫಾರ್ಮಲ್ಲಿ ಇದು ಮಾಡಿರೋದ್ರಿಂದ ಸೊ ನಿಮಗೆ ಕಾಸ್ಟು ಕೂಡ ಜಾಸ್ತಿ ಆಗುತ್ತೆ. ಸೊ ಅದೇ ರೀತಿ ನಿಮ್ಮ ಪರ್ಫಾರ್ಮೆನ್ಸ್ ಕೂಡ ತುಂಬ ಚೆನ್ನಾಗಿ ಕೊಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಹಾಗೆ ನಿಮಗೆ ರಿಯರ್ ಸೈಡು ಅಷ್ಟೇ ಕ್ಲಾಡಿಂಗು, ಫುಲ್ಲು ಬಾಡಿ ಕ್ಲಾಡಿಂಗು ನಿಮ್ಗೆ ಬ್ಲ್ಯಾಕ್ ಕಲರಲ್ಲಿ ಕೊಟ್ಟಿದ್ದಾರೆ, ಪಿಯಾನೋ ಬ್ಲ್ಯಾಕ್ ಫಿನಿಷಲ್ಲಿ ಅಂತ. ಸೊ ಇದೊಂದು ತುಂಬ ಒಳ್ಳೆ ಕೂಲ್ ಫೀಚರ್ಸ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ರಿಯರ್ ಸೈಡಲ್ಲಿ ಶಾರ್ಕ್ ಫಿನ್ ಆ್ಯಂಟನ ಬರುತ್ತೆ. ವಿತ್ ಸ್ಪಾಯ್ಲರ್ ಕೂಡ ಇಂಟಿಗ್ರೇಟ್ ಆಗಿದೆ. ಹಾಗೆ ನಿಮಗೆ ಹೈ ಸ್ಟಾಂಪ್ ಮೌಂಟ್ ಲ್ಯಾಂಪ್ ಕೂಡ ಬರುತ್ತೆ ಅಂತ ಹೇಳ್ಬೋದು. ವಿತ್ ನಿಮ್ಗೆ ಡಿಫಾಗರ್ ಕೂಡ ಇಲ್ಲೇ ಸಿಗುತ್ತೆ. ಸೊ ರಿಯರ್ ಸೈಡ್ ಲುಕ್ ನೋಡೋದಾದ್ರೆ ನೀವು ನೋಡ್ತಾ ಇರ್ಬೋದು, with connected D D R L ಬರುತ್ತೆ ಅಂತ ಹೇಳ್ಬೋದು. ಡಿ ಆರ್ ಎಲ್ ಜೊತೆಗೆ ಹಾಗೆ ನಿಮ್ಗೆ ಇಲ್ಲಿ ರಿಯರ್ ಕ್ಯಾಮ್ರಾ ವ್ಯೂ ಬರುತ್ತೆ ವಿತ್ ಮಹೀಂದ್ರ ಲೋಗೋ. ಹಾಗೆ X E V nine E badging ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಸೊ ರಿಯರ್ ಸೈಡಲ್ಲೂ ಅಷ್ಟೇ ನಿಮಗೆ ವಿತ್ ಪಿಯಾನೋ ಬ್ಲ್ಯಾಕ್ ಫಿನಿಷಲ್ಲಿ ಬಂಪರ್ ಟಚ್ ಕೊಟ್ಟಿದ್ದಾರೆ. ಸೊ ಎಲ್ಲೂ ನಿಮಗೆ ಮ್ಯಾಟ್ ಬ್ಲ್ಯಾಕ್ ಫಿನಿಶ್ ಬರೋದಿಲ್ಲ ಅಂತ ಹೇಳ್ಬೋದು. ಹಾಗೆ ಸೆನ್ಸಾರ್ ಕೂಡ ಬರುತ್ತೆ ನಿಮಗೆ, ಸಿಕ್ಸ್ ಸೆನ್ಸಾರ್ ಬರುತ್ತೆ ಅಂತ ಹೇಳ್ಬೋದು. ವಿತ್ ಇಲ್ಲಿ ಒಂದಷ್ಟು ನಿಮಗೆ ರಫ್ ಟಚ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಗ್ರೌಂಡ್ ಕ್ಲಿಯರೆನ್ಸ್ ನೀವು ನೋಡ್ತಾ ಇರ್ಬೋದು, ತುಂಬ ಹ್ಯೂಜ್ ಅಂತ ಹೇಳ್ಬೋದು. ಆರಾಮಾಗಿ ಟೂ ಟೂ ಟೆನ್ ಎಮ್ ಎಮ್ವರೆಗೂ ಬರುತ್ತೆ. ಸೊ ನಿಮಗೆ ಇಲ್ಲಿ ನೋಡ್ಬೋದು, ನಿಮಗೆ ವಿತ್ ರಿಯರ್ ಲ್ಯಾಂಪು ಹಾಗೆ ರಿಫ್ಲೆಕ್ಟರ್ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಬ್ಯಾಟ್ರಿದು ಆಪ್ಷನ್ಸು ನಿಮಗೆ A C D C watts ಎರಡೂ ಇಲ್ಲೇ ಬರುತ್ತೆ. ಸೇಮು ನಿಮಗೆ ಬಿ ಸಿಕ್ಸ್ ಹೇಳ್ದಾಗೆ ನಿಮ್ಗೇನು ಮನೇಲಿ ಲೆವೆನ್ ಕಿಲೋ ವ್ಯಾಟ್ಸ್ ಆಪ್ಷನ್ಸ್ ಬರುತ್ತೆ. ನಿಮಗೆ ಸಿಕ್ಸ್ ಟು ಏಯ್ಟ್ ಅವರ್ಸ್ವರೆಗೂ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಆಗಬೇಕು ಅಂದರೆ ಚಾರ್ಜ್ ಮಾಡ್ಕೋಬೋದು. ಸೊ ನಿಮಗೆ ಇಲ್ಲ ನಾವು ಫಾಸ್ಟ್ ಚಾರ್ಜಿಂಗ್ ಬೇಕು ಅಂದರೆ ನಿಮ್ಗೆ ಟ್ವೆಂಟಿ ಮಿನಿಟ್ಸಲ್ಲಿ ಸಿಕ್ಸ್ಟಿ ಪರ್ಸೆಂಟ್ವರೆಗೂ ನಿಮಗೆ ಚಾರ್ಜ್ ಆಗುತ್ತೆ ಅಂತ ಹೇಳ್ಬೋದು. ಸರ್, ಎಕ್ಸಾಂಪಲ್ ನಿಮ್ಗೆ ಒಂದು ಟ್ವೆಂಟಿ ಪರ್ಸೆಂಟ್ ಚಾರ್ಜ್ ಇರುತ್ತೆ ಗಾಡಿ. ಸೊ ನಿಮಗೆ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ನಿಮಗೆ ಏಯ್ಟಿ ಪರ್ಸೆಂಟ್ವರೆಗೂ ನಿಮಗೆ ಗಾಡಿ ಚಾರ್ಜ್ ಆಗುತ್ತೆ. ಸೊ ಇದೆಲ್ಲ ಒಂದು ಒಳ್ಳೆ ಕೂಲ್ ಫೀಚರ್ಸ್ ಅಂತಲೇ ಹೇಳ್ಬೋದು. ಸೊ ರಿಯರ್ ಟೈಲ್ ಲ್ಯಾಂಪ್ ನೋಡಿದ್ರೆ ನಿಮಗೆ ಎಲೆಕ್ಟ್ರಿಕಲ್ಲಿ ರಿಯರ್ ಟೈಲ್ ಗೇಟ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮ್ಮ ಕೂಪೆ ಲುಕ್ಕಲ್ಲಿ ಯಾವ ರೀತಿ ಮಸ್ತಾಗಿದೆ ಅಂತ. ಸೊ ವಿತ್ ಎಲೆಕ್ಟ್ರಿಕಲ್ಲಿ ಅಡ್ಜಸ್ಟೇಬಲ್ ಬರುತ್ತೆ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನಿಮಗೆ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಅದು ನಿಮ್ಗೆ ಆಪ್ಷನ್ಸ್ ಅಲ್ಲಿ ಬರುತ್ತೆ. ಹಾಗೆ ನಿಮಗೆ ರಿಯರ್ ಲೈಟು ಕೂಡ ನೋಡಿ, ರಿಯರ್ ಲೈಟ್ ಕೊಟ್ಟಿದ್ದಾರೆ. ಲೆಫ್ಟ್ ಸೈಡು ಮತ್ತು ರೈಟ್ ಸೈಡ್ ಎರಡು ಕಡೆಯೂ ಕೊಟ್ಟಿದ್ದಾರೆ. ಹಾಗೆ ಅಲ್ಲಿ ಟ್ವೆಲ್ ವೋಲ್ಟ್ಸ್ ಸಾಕೆಟ್ ಕೂಡ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಟ್ವೆಲ್ ವೋಲ್ಟ್ಸ್ ಚಾರ್ಜಿಂಗ್ ಪೋರ್ಟ್ ಬರುತ್ತೆ. ವಿತ್ ನಿಮ್ಗೆ ಇಲ್ಲೊಂದು ಟೋ ಕೊಟ್ಟಿದ್ದಾರೆ. ಸೊ ಮೇಜಿ ತ್ರೀ ಕೆ ಜಿಸ್ ಅಷ್ಟು ನಿಮ್ಗೆ ಕೆಪಾಸಿಟಿ ಇರ್ಬೋದು. ಸೊ ಬೂಟ್ ಸ್ಪೇಸ್ ಅಂತೂ ತುಂಬ ಹ್ಯೂಜ್ ಅಂತ ಹೇಳ್ಬೋದು. ಸೊ ಹಾಗೆ ನೀವು ನೋಡ್ತಾ ಇರ್ಬೋದು, ಪಾರ್ಸಲ್ ಟ್ರೇ. ಇದೆಲ್ಲ ನಿಮ್ಮ ಪ್ರೀಮಿಯಂ ಗಾಡಿಗಳಲ್ಲಿ ಈ ರೀತಿ ಬರುತ್ತೆ ಪಾರ್ಸಲ್ ಟ್ರೇ ಅಂತ ಹೇಳ್ಬೋದು. ಸೊ ಆ ರೀತಿ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಒಳ್ಳೆ ಕೂಲ್ ಫೀಚರ್ಸ್ ಅಂತಲೇ ಹೇಳಲಿಕ್ಕೆ ಬಯಸ್ತೀನಿ. ಸೊ ವಿತ್ ನಿಮಗೆ ಇಲ್ಲಿ ಸೀಟ್ಸ್ನ ನೀವು ಸಿಕ್ಸ್ಟಿ ಫಾರ್ಟಿ ಸ್ಪ್ಲಿಟ್ ಇರೋದ್ರಿಂದ, ನೀವು ಅಲ್ಲಿ ಡೌನ್ ಮಾಡೋ ತುಂಬ ರೇಂಜ್ ಜಾಸ್ತಿ ಉದ್ದ ಆಗಿರೋದ್ರಿಂದ, ಸೊ ನೀವು ಏನೋ ಡೌನ್ ಮಾಡಬೇಕು ಅಂದಾಗ ನಮಗೆ ಅಲ್ಲಿ ಫ್ರಂಟ್ ಹೋಗಿ ಡೌನ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮತ್ತು ಅಲ್ಲಿ ಎರಡು ಕಡೆನೂ ಒಂದು ಬಟನ್ಸ್ ಕೊಟ್ಟಿದ್ದಾರೆ ನೋಡಿ. ನೀವು ಪ್ರೆಸ್ ಮಾಡಿದ ತಕ್ಷಣ ಸೊ ಆಟೋಮೆಟಿಕ್ಕಾಗಿ ನಿಮ್ಗೆ ಅಲ್ಲಿ ಫೋಲ್ಡ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದೆಲ್ಲ ಒಂದಷ್ಟು ಫೀಚರ್ಸ್ಗಳು ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇಲ್ಲಿ ವಿತ್ ಫೈರ್ ಎಕ್ಸ್ಟಿಂಗ್ವಿಷರ್ ಕೊಟ್ಟಿದ್ದಾರೆ. ಹಾಗೆ ಬ್ಯಾಟ್ರಿ ಪ್ಯಾಕ್ ಪ್ಯಾಕ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ನಿಮಗೆ ಸ್ಪೇರ್ ವೀಲ್ದು ಇಲ್ಲೇ ಅಟ್ಯಾಚ್ಮೆಂಟ್ ಬರುತ್ತೆ. ಸೊ ಅಪೋಲೋ ಟೈರ್ ಬರುತ್ತೆ ಸ್ಪೇರ್ ವೀಲ್ದಲ್ಲಿ, ನೀವು ನೋಡ್ತಾ ಇರ್ಬೋದು. ವಿತ್ ನಿಮಗೆ ಇಲ್ಲಿ ಒಂದು ಇಂಚ್ ಕಮ್ಮಿ ಇದು ಸೈಜ್ ಬರುತ್ತೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು. ಸೊ ನೀವು ಕ್ಲೋಸಿಂಗು ಅಷ್ಟೇ, ನೀವು ಒಂದು ಪ್ರೆಸ್ ಮಾಡಿದ್ರೆ ಸಾಕು, ಎಲೆಕ್ಟ್ರಿಕಲಿ ಕ್ಲೋಸ್ ಆಗುತ್ತೆ. ಸೊ ನೀವು ಕೀ ಕೀ ನೋಡೋದಾದ್ರೆ ಸೇಮ್ ಫ್ಲೈಟ್ ಟೈಪ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಬಿ ಸಿಕ್ಸಿಯಲ್ಲಿ ಏನೇ ಇತ್ತು, ಸೊ ಅದೇ ರೀತಿ ಎಕ್ಸ್ ಇ ವಿ ನೈನಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. Lock and unlock with boot open option. So ಇದು ಗಾಡಿ ಆನ್ ಮಾಡೋ ಆಪ್ಷನ್ಸ್ ಬರುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ನಿಮಗೆ ಫ್ಲಶ್ ಡೋರ್ ಹ್ಯಾಂಡಲ್ಸ್ ಬರುತ್ತೆ, with N F C entry ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ವ್ಯೂ ಬರೋದಾದ್ರೆ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ವಿತ್ ಹಾರ್ಮನ್ ಕಾರ್ಡನ್ದು ಸಿಕ್ಸ್ಟೀನ್ ಸ್ಪೀಕರ್ಸ್ ಬರುತ್ತೆ ವಿತ್ ಡಾಲ್ಬಿ ಅಟ್ಮೋಸ್ ಜೊತೆಗೆ. ಸೊ ಸ್ಪೀಕರ್ಸ್ ಅಂತೂ ಮಸ್ತಾಗಿದೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಡಾರ್ಕ್ ಕ್ರೋಮಲ್ಲಿ ಕ್ರೋ ಡೋರ್ ಹ್ಯಾಂಡಲ್ಸ್ ಕೊಟ್ಟಿದ್ದಾರೆ. ವಿತ್ ಪಿಯಾನೋ ಬ್ಲ್ಯಾಕ್ ಫಿನಿಷಲ್ಲಿ ಡೋರ್ ಕಂಟ್ರೋಲ್ಸ್ದು ಆರ್ಮೆಸ್ಟ್ ಬರುತ್ತೆ ಅಂತ ಹೇಳ್ಬೋದು, with auto folding mirror controls. ಹಾಗೆ ಅಪ್ ಆ್ಯಂಡ್ ಡೌನ್ ಆಪ್ಷನ್ಸ್ ಬರುತ್ತೆ, left and right mirror controls ಬರುತ್ತೆ ಅಂತ ಹೇಳ್ಬೋದು. ವಿತ್ ನಿಮಗೆ ನಾಲ್ಕು ವಿಂಡೋಸ್ಗೂ auto up and down options ಬರುತ್ತೆ. So lock and unlock buttons, mirror lock buttons ಕೂಡ ಬರುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಸಾಫ್ಟ್ ಟಚ್ ಕೂಡ ಬರುತ್ತೆ. ಇಲ್ಲೂ ಸಾಫ್ಟ್ ಟಚ್ ಇದೆ ಅಂತ ಹೇಳ್ಬೋದು. ವಿತ್ ನಿಮ್ಗೆ ಡಾರ್ಕ್ ಗ್ರೀನ್ ಜೊತೆಗೆ, ಸೊ ಪಿಯಾನೋ ಬ್ಲ್ಯಾಕ್ ಫಿನಿಶ್ ಜೊತೆಗೆ ಬ್ಲ್ಯಾಕ್ ಕಲರ್ ಟಚ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಒನ್ ಲೀಟರ್ ಬಾಟಲ್ ಹೋಲ್ಡರ್ಸು ಪ್ಲಸ್ ಇಲ್ಲಿ ನಿಮಗೆ ಅಂಬ್ರೆಲಾ ಹೋಲ್ಡರ್ ಕೂಡ ಬರುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ಸಮ್ ಸ್ಪೇಸ್ ಬರುತ್ತೆ. ಸೊ ಹಾಗೆ ನೀವು ನೋಡಿದ್ರೆ ಸಿಕ್ಸ್ ವೇ ಅಡ್ಜಸ್ಟೇಬಲ್ ಎಲೆಕ್ಟ್ರಿಕಲ್ ನೋಡಿ, ನೀವು ನೋಡ್ತಾ ಇರ್ಬೋದು. ನಿಮಗೆ ಮರ್ಸಿಡೀಸಲ್ಲಿ ಯಾವ ರೀತಿ ಇದೆಯಲ್ಲ, ಸೊ ಆ ರೀತಿ ಕಂಟ್ರೋಲ್ಸ್ ಕೊಟ್ಟಿದ್ದಾರೆ. ಸಿಕ್ಸ್ ವೇ ಎಲೆಕ್ಟ್ರಿಕಲ್ ಅಡ್ಜಸ್ಟೇಬಲ್ ಬರುತ್ತೆ. ಸೊ ಇದು ನಿಮಗೆ ಕಂಟ್ರೋಲ್ಸ್ ಬರೋದಿಲ್ಲ. ಸೊ ನಿಮಗೆ ನಾರ್ಮಲಾಗಿ ಕೊಟ್ಟಿದ್ದಾರೆ ಡಿಸೈನ್ಗೆ ಅಂತ. ಸೊ ನಿಮ್ಗೆ ತ್ರೀ ಟೇ ಮೆಮೊರಿ ಫಂಕ್ಷನ್ಸ್ ಬರುತ್ತೆ ತ್ರೀ ಪ್ಯಾಸೆಂಜರ್ಸ್ಗೆ. ಸೊ ಇದೆಲ್ಲ ತುಂಬ ಕೂಲ್ ಫೀಚರ್ಸ್ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ನಿಮಗೆ, ಸೊ ಯಾವ ರೀತಿ ಬರುತ್ತೆ ಅಂತ. ಸೊ ಮಸ್ತಾಗಿದೆ ಅಂತ ಹೇಳ್ಬೋದು. ಸೊ ಮರ್ಸಿಡೀಸ್ ಬೆನ್ಸ್ಗಳಲ್ಲಿ ಈ ಡೋರ್ ಸೈಡಲ್ಲೇ ಈ ರೀತಿ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ನೀವು ಮೆನ್ ಮಹೀಂದ್ರ ಬಿಲ್ಡ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಬರ್ತಿದೆ ಅಂತ ಹೇಳ್ಬೋದು. ವಿತ್ ನೀವು ನೋಡೋದಾದ್ರೆ ಟ್ರ್ಯಾಕ್ಷನ್ ಕಂಟ್ರೋಲ್ಸು, ಹಾಗೆ ಹೆಡ್ಸಪ್ ಡಿಸ್ಪ್ಲೇದು, ವಿತ್ ನಿಮಗೆ ರಿಯರ್ ಬಾನೆಟ್ ಓಪನ್ನು, ಹಾಗೆ ಚಾರ್ಜಿಂಗ್ ಪೋರ್ಟ್ ಓಪನ್ದು, ವಿತ್ ನಿಮಗೆ parking assist, hill descent controls, with headlight throw ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಅಡ್ಜಸ್ಟ್ ಮಾಡ್ಕೋಬೋದು. ಹಾಗೆ ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು, ಲೆದರ್ ಟಚ್ ಕೂಡ ಕೊಟ್ಟಿದ್ದಾರೆ. ವಿತ್ ಎ ಸಿ ವೆಂಟ್ಸಲ್ಲಿ ನಿಮಗೆ ಡಾರ್ಕ್ ಕ್ರೋಮ್ ಟಚ್ ಬರುತ್ತೆ ಅಂತ ಹೇಳ್ಬೋದು. ಸೊ ಇದೆಲ್ಲ ತುಂಬ ಕೂಲ್ ಫೀಚರ್ಸ್ ಅಂತಲೇ ಹೇಳ್ಬೋದು.
ಸೊ ನಿಮ್ಮ ಸ್ಟೇರಿಂಗ್ ನೋಡೋದ್ರಲ್ಲಿ ಲೆದರ್ ಸ್ಟೇರಿಂಗ್ ಬರುತ್ತೆ ಅಂತ ಹೇಳ್ಬೋದು. ವಿತ್ ನಿಮ್ಗೆ ಇಲ್ಲಿ ಡ್ಯುಯಲ್ ಕ ಕಲರ್ ಕೊಟ್ಟಿದ್ದಾನೆ ಅಂತ, ವಿತ್ ಡಾರ್ಕ್ ಗ್ರೀನ್ ಜೊತೆಗೆ ಬ್ಲ್ಯಾಕ್ ಕಲರ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನಿಮಗೆ ಪೇಂಟ್ ಟಚ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ಇಲ್ಲಿ ನಿಮಗೆ ಮಹೇಂದ್ರ ಲೋಗೋ ಕೂಡ ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ರೈಟ್ ಸೈಡಲ್ಲಿ ನಿಮಗೆ ಅಡಾಸ್ ಫೀಚರ್ಸ್ ಜೊತೆಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ದು ಏನು ಕಂಟ್ರೋಲ್ಸ್ ಬರುತ್ತಲ್ಲ, ಸೊ ನಿಮಗೆ ಅದು ರೈಟ್ ಸೈಡಲ್ಲಿ ಬರುತ್ತೆ ಅಂತ ಹೇಳ್ಬೋದು. ವಿತ್ ಲೆಫ್ಟ್ ಸೈಡಲ್ಲಿ ನೋಡೋದಾದ್ರೆ ನಿಮಗೆ ಸಿಸ್ಟಮ್ದು ಏನು ಕಂಟ್ರೋಲ್ಸ್ ಬರುತ್ತಲ್ಲ, ಸೊ ಅದೆಲ್ಲ ನಿಮಗೆ ಲೆಫ್ಟ್ ಸೈಡಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಬರುತ್ತೆ ಅಂತ. ವಿತ್ ನಿಮಗೆ ಸಿಸ್ಟಮ್ ಕಂಟ್ರೋಲ್ಸ್, ಹಾಗೆ ನಿಮ್ಗೆ ಇಲ್ಲಿ ರೀ ರೀಜನ್ರೇಷನ್ ಬ್ರೇಕಿಂಗ್ ಏನು ಬರುತ್ತಲ್ಲ, ಸೊ ಅದ್ರದ್ದು ಆಪ್ಷನ್ಸ್ ಕೂಡ ನಿಮ್ಗೆ ಪೆಡಲ್ ಶಿಫ್ಟರ್ ಥರ ಕೊಟ್ಟಿದ್ದಾರೆ. ಸೊ ಅದೊಂದು ಕೂಲ್ ಫೀಚರ್ಸು. ವಿತ್ ನಿಮಗೆ one pedal controls with charging controls ಕೂಡ ಇಲ್ಲೇ ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮಗೆ ಬೂಸ್ಟ್ ಮೋಡು ಬೂಸ್ಟ್ ಮೋಡ್ದು ನಿಮಗೆ ಆಪ್ಷನ್ಸ್ ಬರುತ್ತೆ ಅಂತ ಹೇಳ್ಬೋದು. ಸೊ ರೈಟ್ ಸೈಡಲ್ಲಿ ನೋಡೋ ನೋಡೋದಾದ್ರೆ ನೀವು ಇಂಡಿಕೇಟರ್ಸ್ ಕಂಟ್ರೋಲ್ಸು ಮತ್ತು ಹೆಡ್ಲೈಟ್ಸ್ ಕಂಟ್ರೋಲ್ಸ್ ಬರುತ್ತೆ. ಸೊ ಲೆಫ್ಟ್ ಸೈಡಲ್ಲಿ ನೀವು ನೋಡಿದ್ರೆ ವೈಪರ್ಸ್ ಕಂಟ್ರೋಲ್ಸ್ ಕೂಡ ಬರುತ್ತೆ. ನಿಮಗೆ ವೈಪರ್ಸಲ್ಲಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನಿಮ್ಗೆ ಅಡ್ಜಸ್ಟ್ ಮಾಡ್ಕೋಬೋದು ಅಂತ ಹೇಳ್ಬೋದು. ಸೊ ಹಾಗೆ ನಿಮಗೆ ಎಮ್ ಐ ಡಿ ಸ್ಕ್ರೀನ್ ಬರೋದಾದ್ರೆ ಸ್ಪೀಡೋಮೀಟ್ರದು. ಸೊ ನೋಡ್ತಾ ಇರ್ಬೋದು ನಿಮಗೆ ಸ್ಪೀಡೋಮೀಟ್ರಲ್ಲಿ ನಿಮಗೆ ಕಿಲೋಮೀಟ್ರ್ ಆಪ್ಷನ್ಸು, ಹಾಗೆ ಮೆನುವಲ್ಲಿ ನಿಮಗೆ focus, drive assist. So drive assist ಬೇಕು ಅಂದರೆ ನಿಮಗೆ ನ್ಯಾವಿಗೇಷನ್ ಥರ, ಸೊ ಎಡಾಸ್ದು ಲೆವೆಲ್ ಟು ಇರೋದ್ರಿಂದ ಸೊ ನಿಮ್ಗೆ ಯಾವುದನ್ನ ಫ್ರಂಟಲ್ಲಿ ಗಾಡಿ ಗಿಡಿ ಹೋಗ್ತಾಯಿದ್ರೆ ಸೊ ಅದ್ರ ಆಪ್ಷನ್ಸ್ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ನ್ಯಾವಿಗೇಷನ್ ಕೂಡ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು ನಿಮಗೆ ಎಮ್ ಐ ಡಿ ಸ್ಕ್ರೀನಲ್ಲೇ ನೀವು ಮೇಲ್ಗಡೆ ಸ್ಪೀಡೋಮೀಟ್ರ್ ಹೋಗ್ತಾ ಇರುತ್ತೆ. ಸೊ ನಿಮಗೆ ಮ್ಯಾಪ್ಸ್ ಕೂಡ ಆಪ್ಷನ್ಸ್ ಇಲ್ಲೇ ಬರುತ್ತೆ ಅಂತ ಹೇಳ್ಬೋದು. ಸೊ ಅದು ಸ್ವಲ್ಪ ಲೋಡ್ ಆಗೋಕ್ಕೆ ಟೈಮ್ ತೊಗೋತಾ ಇದೆ. ಹಾಗೆ ನಿಮಗೆ ಅನಾಲಿಟಿಕ್ಸ್ ಕೂಡ ಇಲ್ಲೇ ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಅನಾಲಿಟಿಕ್ಸ್ ಕೂಡ ನೀವು ಚೆಕ್ ಮಾಡ್ಕೋಬೋದು. ಸೊ ಹಾಗೆ ನಿಮಗೆ ಲೆಫ್ಟ್ ಸೈಡಲ್ಲಿ ಏನು ರೇಂಜ್ ಬರುತ್ತಲ್ಲ, ಸೊ ನೋಡ್ತಾ ಇರ್ಬೋದು ನಿಮಗೆ eighty one percent two fifty kilometers range ತೋರಿಸ್ತಾ ಇದೆ. ಸೊ ಹಾಗೆ ಪವರ್ ಕೂಡ ರೈಟ್ ಸೈಡಲ್ಲಿ ಪವರ್ದು ಬರುತ್ತೆ ಅಂತ ಹೇಳ್ಬೋದು. ನೀವು ಯಾವ ರೀತಿ ಪವರ್ ಇದು ಮಾಡ್ತೀರಾ ಸೊ ಆ ರೀತಿ ಬರುತ್ತೆ. ವಿತ್ ನಿಮಗೆ ಅಡಾಪ್ಟಿವ್ ಕ್ರೂಸ್ ಕಂಟ್ರೋಲ್ಸ್ ಕೂಡ ಬರುತ್ತೆ. ಸೊ ಅಡಾಸಲ್ಲಿ ನಿಮಗೆ ಇವೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಸೆಂಟ್ರ್ ಕನ್ಸೋಲ್ಗೆ ಬರೋದಾದ್ರೆ ಸೆಂಟ್ರ್ ಕನ್ಸೋಲಲ್ಲಿ ನೀವು ನೋ ನೀವು ನೋಡೋದಾದ್ರೆ ವಾಯ್ಸ್ ಅಸಿಸ್ಟ್ ಬರುತ್ತೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ಅಲೆಕ್ಸಾ ವಾಯ್ಸ್ ಕಂಟ್ರೋಲ್ ಬರುತ್ತೆ. ನೀವು ಏನೇ ಸೈನ್ ಇನ್ ಆದರೆ ಮಾತ್ರ ಇದು ಆಪ್ಷನ್ಸ್ ಯೂಸ್ ಮಾಡ್ಬೋದು ಅಂತ ಹೇಳ್ಬೋದು. ಹಾಗೆ ನಿಮಗೆ three sixty degree camera view ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ ತ್ರೀ ಡಿ ವ್ಯೂ ಬರುತ್ತೆ. ಸೊ ಆಟೋ ಪಾರ್ಕ್ ಬೇಕು ಅಂದರೆ ನಿಮ್ಗೆ ಆಟೋ ಪಾರ್ಕ್ ಆಪ್ಷನ್ಸ್ ಕೂಡ ಬರುತ್ತೆ ಅಂತ ಹೇಳ್ಬೋದು. ಸೊ ತ್ರೀ ಡಿ ವ್ಯೂ ನಿಮಗೆ ಪಕ್ಕ ಪಕ್ಕ ಏನೇನು ಬರುತ್ತಲ್ಲ, ಸೊ ಅದ್ರದ್ದು ಆಪ್ಷನ್ಸ್ ನೋಡ್ತಾ ಇರ್ಬೋದು. ನಿಮಗೆ ಟಚ್ ಅಂತೂ ತುಂಬ ಮಸ್ತಾಗಿದೆ ಅಂತ ಹೇಳ್ಬೋದು. ನೀವು ಸ್ವೈಪ್ ಮಾಡ್ತಾಯಿದ್ರೆ ಅಕ್ಕಪಕ್ಕ ಒಂದು ಚಿಕ್ಕ ಕಲ್ಲಿದ್ರೂ ಕೂಡ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಸೊ ಸೈಡ್ ಫ್ರಂಟು ಮತ್ತು ರಿಯರ್ ಸೈಡಲ್ಲಿ ನಾ ನೋಡಿ ಅದು ವ್ಯೂ ಹೆಂಗೆ ಕಾಣಿಸ್ತಾ ಇದೆ ಅಂದರೆ ತುಂಬ ಸಖತ್ತಾಗಿ ಕಾಣಿಸ್ತಿದೆ ಅಂತ ಹೇಳ್ಬೋದು. ಹಾಗೆ ರಿಯರ್ ವ್ಯೂ ಅಲ್ಲೂ ಅಷ್ಟೇ ನೀವು ನೋಡ್ತಾ ಇರ್ಬೋದು, ರಿಯರಲ್ಲೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವಿತ್ ಫ್ರಂಟ್ ವ್ಯೂನು ನೋಡ್ತಾ ಇರ್ಬೋದು. ಸೊ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಆಪ್ಷನ್ಸ್ ನೀವು ನೋಡ್ಬೋದು ಎಫ್ ಎಮ್ದು ವಾಯ್ಸು ನೀವು ನೋಡ್ತಾ ಇರ್ಬೋದು ಎಫ್ ಎಮ್ ಯಾವ ರೀತಿ ಬರುತ್ತೆ.
ಸೊ ನೋಡ್ಬೋದು, ಡಾಲ್ಬಿ ಅಟ್ ಅಟ್ಮಾಸ್ ಇರೋದ್ರಿಂದ ಸೊ ಬೇಸ್ ಅಂತೂ ತುಂಬ ಸಖತ್ತಾಗಿ ಬರುತ್ತೆ ಅಂತ ಹೇಳ್ಬೋದು. ಸೊ ನೋಡಿ, ಬೇಸ್ ಯಾವ ರೀತಿ ಬರ್ತಾ ಇದೆ. ಬರೀ ಡಾಲ್ಬಿ ಅಟ್ಮೋಸ್ ಕೊಟ್ಟಿರೋದು ವಿತ್ ಸಿಕ್ಸ್ಟೀನ್ ಸ್ಪೀಕರ್ಸ್ ಇರೋದ್ರಿಂದ ಫ್ರಂಟಲ್ಲೂ ನಿಮಗೆ ಸ್ಪೀಕರ್ಸ್ ಬರುತ್ತೆ ಅಂತ ಹೇಳ್ಬೋದು. ಸೊ ಆ್ಯಂಬಿಯೆಂಟ್ ಲೈಟಿಂಗ್ಸ್ದು ಅಷ್ಟೇ, ನಿಮಗೆ ಸೇಮ್ ಬಿ ಸಿಕ್ಸಲ್ಲಿ ಏನು ಆಪ್ಷನ್ಸ್ ಬರ್ತಿದೆಯಲ್ಲ, ಸೊ ಅದೇ ರೀತಿ ನಿಮಗೆ ಆಪ್ಷನ್ಸ್ ಬರುತ್ತೆ ಅಂತ ಹೇಳ್ಬೋದು. ಸೊ ಕಸ್ಟಮ್ ಬೇಕು ಅಂದರೆ ನಿಮ್ಗೆ ಕಸ್ಟಮ್ ಮಾಡ್ಕೋಬೋದು. ಸೊ ಮೂ ನೀವಿಲ್ಲ ಮೂಡ್ ಪ್ರಕಾರ ನೀವು ಇದು ಮಾಡ್ಕೋಬೋದು ಅಂತ ಹೇಳ್ಬೋದು. ಸೊ ಹಾಗೆ ನಿಮಗೆ ಆ್ಯಂಡ್ರಾಯ್ಡ್ ಆಟೋ ಬರುತ್ತೆ, ಆ್ಯಪಲ್ಸ್ ಆ್ಯಪ್ ಏನು ಆ್ಯಪಲ್ ಕಾರ್ಪ್ಲೇ ಬರುತ್ತೆ ನಿಮಗೆ wireless. So auto park assist ಕೂಡ ಬರುತ್ತೆ ಅಂತ ಹೇಳ್ಬೋದು. ಕ್ಯಾಲೆಂಡ್ರು, ಕ್ಲೈಮೇಟ್ ಕಂಟ್ರೋಲು ಮತ್ತು ಡಾ ಡಾಟಾ ಅನಾಲಿಟಿಕ್ಸು. ಸೊ ನಿಮಗೆ ಡಾಟಾ ಅನಾಲಿಟಿಕ್ಸ್ ಕೂಡ ನಿಮ್ಗೆ ಇಲ್ಲೇ ಬರುತ್ತೆ. ಸೊ ನೋಡ್ತಾ ಇರ್ಬೋದು ನೀವು. ಹಾಗೆ ನಿಮಗೆ ಡ್ರೈವ್ ಅಸಿಸ್ಟ್ ಕೂಡ ನೋಡಿ ನಿಮಗೆ ಇದರಲ್ಲೇ ಬರುತ್ತೆ. Collision warning, speed limit. So ನೀವು ಸ್ಪೀಡ್ ಲಿಮಿಟ್ ಸೆಟ್ ಮಾಡಿದರೆ ಸೊ ಅದರಲ್ಲಿ ಅಷ್ಟು ಸ್ಪೀಡ್ ಲಿಮಿಟಲ್ಲಿ ಹೋಗ್ಬೋದು. ಮತ್ತು ಕ್ರೂಸ್ ಕಂಟ್ರೋಲ್ ಆಪ್ಷನ್ಸ್ ಕೂಡ ಇಲ್ಲೇ ನೀವು ಚೆಕ್ ಮಾಡ್ಕೋಬೋದು. ಪಾರ್ಕಿಂಗ್ ಬರುತ್ತೆ. ಹಾಗೆ ಡ್ರೈವರ್ ಅಟೆನ್ಷನ್ಸ್ದು. ಸೊ ಇಲ್ಲಿ ನಿಮಗೆ ಇದರೊಂದು ಒಂದು ಫೀಚರ್ಸ್ ಏನಂದರೆ ನಿಮಗೆ ಕ್ಯಾಮ್ರಾ ಕ್ಯಾಮ್ರಾ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು ಇಲ್ಲಿ. ಸೊ ಫ್ರಂಟಲ್ಲಿ ನಿಮಗೆ ಕ್ಯಾಮ್ರಾ ಕೊಟ್ಟಿದ್ದಾರೆ. ಡ್ರೈವರ್ದು ಏನಾರ ಡ್ರೈಸಿನೆಸ್ಸು ಇಲ್ಲ ನಿದ್ದೆ ಮಾಡೋ ಥರ ಇದ್ದಾಗ ಮತ್ತು ಅವರು ಏನನ್ನ ಮೊಬೈಲ್ ಗಿಬೈಲ್ ಯೂಸ್ ಮಾಡಿದಾಗ ವಾರ್ನಿಂಗ್ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ಲೈನ್ ಅಸಿಸ್ಟ್ ಕೂಡ ಬರುತ್ತೆ. So with response, advance warning volume ಕೂಡ ರೆಸ್ಪಾನ್ಸ್ ಬರುತ್ತೆ ಅಂತ ಹೇಳ್ಬೋದು. ಸೊ ಅದರಲ್ಲಿ ಈಕೋ ಸೆನ್ಸ್ ಆಪ್ಷನ್ಸು ಮತ್ತು ಎನರ್ಜಿ ಕನ್ಸಂಪ್ಷನ್ಸು, ಸೊ ಗ್ರೂಮಿ ಅಂತ ಆಪ್ಷನ್ಸ್ ಬರುತ್ತೆ. ಸೊ ಇದರಲ್ಲಿ ನಿಮಗೆ ಏನು ಸೆಟ್ಟಿಂಗ್ಸು ನೋಡ್ತಾ ಇರ್ಬೋದು ನೀವು. ಸ್ಟಾರ್ಟ್ ಶೋ ಕೊಟ್ಟರೆ ಸೊ ಫ್ರಂಟು ಮತ್ತು ರಿಯರಲ್ಲಿ ನಿಮಗೆ ಲೈಟಿಂಗ್ ಆಪ್ಷನ್ಸ್ ಬರುತ್ತೆ ಅಂತ ಹೇಳ್ಬೋದು. ಸೊ ಲೈಟಿಂಗ್ಸ್ದು ನಿಮಗೆ ನೋಡ್ತಾ ಇರ್ಬೋದು. ನಿಮ್ಮ ಇಲ್ಲಿ ಇಲ್ಲಿ ಆ್ಯಂಬಿಯೆಂಟ್ ಲೈಟ್ ಕೂಡ ನೋಡಿ ಯಾವ ರೀತಿ ಇದಾಗ್ತಾಯಿದೆ. ನಿಮಗೆ ಏನು ಮ್ಯೂಸಿಕ್ ಬರ್ತಾ ಇದೆಯಲ್ಲ, ಸೊ ಮ್ಯೂಸಿಕ್ ತಕ್ಕನಾಗಿ ನಿಮಗೆ ಆ್ಯಂಬಿಯೆಂಟ್ ಲೈಟ್ ಕೂಡ ಚೇಂಜಸ್ ಆಗ್ತಿದೆ ಅಂತ ಹೇಳ್ಬೋದು. ಸೊ ಫ್ರಂಟಲ್ಲಿ ನಿಮಗೆ ಹೆಡ್ಲೈಟು ಮತ್ತು ರಿಯರ್ ಲೈಟ್ ಎರಡು ಕೂಡ ನಿಮಗೆ ಏನು ಬಿ ಸಿಕ್ಸಲ್ಲಿ ತೋರಿಸ್ತಿದ್ವಲ್ಲ ಅದೇ ರೀತಿ ನಿಮಗೆ ಆಪ್ಷನ್ಸ್ ಇದು ಲೈಟಿಂಗ್ಸ್ ಆಪ್ಷನ್ಸ್ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ನ್ಯಾವಿಗೇಷನ್ಸ್ ಕೂಡ ಸಿಗುತ್ತೆ ವಿತ್ ನಿಮಗೆ ಮೇ my vehicle details ನೋಡಿ. ನಿಮಗೆ ಎವ್ರಿ ಡೇ ರೇಂಜು, ರೇಂಜಲ್ಲಿ ನಿಮಗೆ ರೇಂಜ್ ಜಾಸ್ತಿ ಆಗುತ್ತೆ. ಸೊ ಈಕೋ ಮೋಡ್ ಥರ ಬರೋದ್ರಿಂದ. ಹಾಗೆ ನಿಮಗೆ ಎವ್ರಿ ಡೇ ಎವ್ರಿ ಡೇಲಿ ನಿಮಗೆ ಟೂ ಫಿಫ್ಟಿ ಫೋರ್ ಕಿಲೋಮೀಟರ್ಸ್ ಬರುತ್ತೆ. ಹಾಗೆ ನೋಡ್ತಾ ಇರ್ಬೋದು ರೇಸಲ್ಲಿ ನಿಮಗೆ ಲೈಟು ಸೇಮ್ ಸ್ಪೀಡೋಮೀಟ್ರಲ್ಲಿ ರೇಟ್ಸ್ ಚೇಂಜ್ ಆಗುತ್ತೆ. ಸೊ ಅದೇ ರೀತಿ ನಿಮಗೆ ಇದರಲ್ಲಿ ರೇಂಜ್ ಕೂಡ ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಾರ್ಮಲ್ ಇರೋದ್ರಿಂದ ಈ ಟೂ ಸೆವೆಂಟಿ ಕಿಲೋಮೀಟರ್ಸ್ ತೋರಿಸ್ತಾ ಇದೆ. ಹಾಗೆ ನ್ಯಾವಿಗೇಷನ್ಸ್ ಕೂಡ ಆಪ್ಷನ್ಸ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಟಚ್ ರೆಸ್ಪಾನ್ಸ್ ಅಂತೂ ಮಸ್ತಾಗಿದೆ. ನ್ಯಾವಿಗೇಷನ್ಸ್ದು ಮ್ಯಾಪಲ್ಸ್ದು ಸೊ ಅದು ಸ್ವಲ್ಪ ಲೋಡ್ ಆಗೋಕ್ಕೆ ಟೈಮ್ ತೊಗೋತಾ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾಯಿದೆ. ಸೊ ಸಾಫ್ಟ್ವೇರ್ ಅಪ್ಡೇಟ್ ಇವಾಗ ಮಾಡಿದ್ದಾರೆ ಗಾಡಿಗೆ. ಸೊ ಅದರಿಂದ ಸ್ವಲ್ಪ ನ್ಯಾವಿಗೇಷನ್ಸ್ದು ಟೈಮ್ ತೊಗೋತಾ ಇದೆ ಅಂತ ಹೇಳ್ಬೋದು.
ಹಾಗೆ ನಿಮಗೆ ಸೆಲ್ಫಿ ಕ್ಯಾಮ್ರಾ ಕೂಡ ಬರುತ್ತೆ. ಸೊ ಏನು ಸೆ ಕ್ಯಾಮ್ರಾ ಹೇಳಿದ್ನಲ್ಲ, ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಡ್ರೈಸಿನೆಸ್ ಇದ್ದರೆ ಡ್ರೈವರ್ಸ್ಗೆ ಇದೇ ಕ್ಯಾಮ್ರಾ ನಿಮಗೆ ಆಪ್ಷನ್ಸಾಗಿ ಬರೋದು. ಮತ್ತು ನಿಮಗೆ ಇದರಲ್ಲಿ ವೀಡಿಯೋ ಕೂಡ ರೆಕಾರ್ಡ್ ಮಾಡ್ಕೋಬೋದು, ಹಾಗೆ ಫೋಟೋ ಕೂಡ ತಗೋಬೋದು. ನೀವೇನ ಗ್ಯಾಂಗ್ ಟ್ರಿಪ್ ಹೋಗ್ತಾ ಇರ್ಬೇಕಾದ್ರೆ ಫೋಟೋ ಕೂಡ ತಗೋಬೋದು ಅಂತ ಹೇಳ್ಬೋದು. ಹಾಗೆ ಹೆಡ್ಸಪ್ ಡಿಸ್ಪ್ಲೇ ಕೂಡ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಇಲ್ಲಿ ನಿಮ್ಗೆ ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ, ಬಟ್ ಇಲ್ಲೊಂದು ನೋಡಿ, ನಿಮಗೆ ಲೈಟಾಗಿ ಕಾಣಿಸ್ತಾ ಇರುತ್ತೆ ಅಲ್ಲಿ ಕಿಲೋಮೀಟ್ರದು ಇದು ಮ್ಯಾಪ್ಸ್ದು ನ್ಯಾವಿಗೇಷನ್ಸ್ದೆಲ್ಲ ನಿಮ್ಗೆ ಇಲ್ಲೇ ಬರುತ್ತೆ ಅಂತ ಹೇಳ್ಬೋದು ಹೆಡ್ಸಪ್ ಡಿಸ್ಪ್ಲೇಲಿ. ಸೊ ಇದರಲ್ಲಿ ನೀವು ನೋಡೋದಾದ್ರೆ ಒಂದು ಒಂದಲ್ಲ ಎರಡಲ್ಲ ಮೂರು ಡಿಸ್ಪ್ಲೇ, ಒನ್ ಟೆನ್ ಸೆಂಟಿ ಸೆಂಟಿಮೀಟರ್ದು ಮೂರು ಡಿಸ್ಪ್ಲೇ ಬರುತ್ತೆ ಅಂತ ಹೇಳ್ಬೋದು. ಸೊ ನಿಮಗೆ ವಿತ್ ಪ್ಯಾಸೆಂಜರ್ ಸೈಡ್ಸ್ ಕೂಡ ನಿಮಗೆ ಯೂಟ್ಯೂಬ್ ಆಪ್ಷನ್ಸು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನಿಮಗೆ ಆಪ್ಷನ್ಸ್ಗಳು ಸಿಗುತ್ತೆ ಅಂತ ಹೇಳ್ಬೋದು. ಪ್ಯಾಸೆಂಜರ್ ಸೈಡಲ್ಲೂ ಅವರು ನಿಮಗೆ T V options, Jio games options, music options ಕೂಡ ಅವರು ಇದು ಮಾಡ್ಬೋದು. ಸೊ ನೀವು ಈ ಕಡೆಯಿಂದ ಸ್ಕ್ರೀನ್ನ ಆ ಕಡೆಗೆ ಶಿಫ್ಟ್ ಮಾಡೋಕ್ಕಾಗದೆ, ಬಟ್ ಇದನ್ನ ನೀವು ಪ್ಯಾಸೆಂಜರ್ ಆಗಿರೋರು ಯೂಸ್ ಮಾಡ್ಕೋಬೋದು ಅಂತ ಹೇಳ್ಬೋದು. ಹಾಗೆ ನಿಮ್ಮ passenger side A C controls ಕೂಡ ಬರುತ್ತೆ, ವಿತ್ ಇಲ್ಲಿ ಲೆದರ್ ಟಚ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಓವರಾಲ್ ನಿಮಗೆ ತ್ರೀ ಸ್ಕ್ರೀನ್ಸ್ ಬರುತ್ತೆ ಟ್ವೆಲ್ ಪಾಯಿಂಟ್ ತ್ರೀ ಇಂಚಸ್ದು. ಅದೆಲ್ಲ ತುಂಬ ಕೂಲ್ ಫೀಚರ್ಸ್ ಅಂತಲೇ ಹೇಳ್ಬೋದು. ಸೊ ಈ ಸೆಂಟ್ರಲ್ ಎ ಸಿ ವೆಂಟ್ಸು ಅಷ್ಟೇ ನಿಮ್ಗೆ ವಿತ್ ಡಾರ್ಕ್ ಕ್ರೋಮ್ ಟಚ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಟಚ್ ಟಚ್ ಆಪ್ಷನ್ಸ್ ಬರುತ್ತೆ, ನೀವು ನೋಡ್ತಾ ಇರ್ಬೋದು ಹಜಾರ್ಡ್ ಲೈಟ್ದು. ಹಾಗೆ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ವ್ಯೂದು ಇಲ್ಲೇ ಬಟನ್ ಬರುತ್ತೆ, ಪಾರ್ಕ್ ಅಸಿಸ್ಟು, ಹಾಗೆ ಫ್ರಂಟ್ ಕೊಲಿಷನ್ ವಾರ್ನಿಂಗ್ದು. ಸೊ ಇದೆಲ್ಲ ಇಲ್ಲೇ ಆಪ್ಷನ್ಸ್ ಬರುತ್ತೆ ಅಂತ ಹೇಳ್ಬೋದು. ಸೊ ನೀವು ಇಲ್ಲಿ ಟಚ್ ಮಾಡಿದ್ರೆ ಸಾಕು, ಇಲ್ಲಿ ನೋಡಿ, ಇಲ್ಲೊಂದು ವೈರ್ಲೆಸ್ ಚಾರ್ಜರ್ ಇಲ್ಲಿ ಕೂಡ ಬರುತ್ತೆ. ಹಾಗೆ ನಿಮ್ಗೆ ಇಲ್ಲಿ ಟೈಪ್ ಸಿ ಚಾರ್ಜರ್ ಕೂಡ ಸಿಗುತ್ತೆ ಎರಡು. ಸೊ ನಿಮ್ಗೆ ಇಲ್ಲಿ automatic gear lever and gear lever ಬರುತ್ತೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಇಲ್ಲಿ ಒಂದು ಬಿ ಎಮ್ ಡಬ್ಲ್ಯೂ ಬೆನ್ಸ್ ಯಾವ ರೀತಿ ಗೇರ್ ಲಿವರ್ ಕೊಡ್ತಾರಲ್ಲ, ಸೊ ಆ ರೀತಿ ಅದೇ ರೀತಿ ಕೊಟ್ಟಿದ್ದಾರೆ. ವಿತ್ ನಿಮಗೆ ಲೆದರ್ ಟಚ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ parking auto parking brake with auto hold button ಕೂಡ ಬರುತ್ತೆ. ವಿತ್ ನಿಮಗೆ ಇಲ್ಲಿ ನೋಡಿ ಏನು ಆಪ್ಷನ್ಸ್ ಬರುತ್ತಲ್ಲ, ಸೊ ನಿಮ್ಗೆ ಈಸಿ ಆಗಲಿ ಅಂದ್ಬಿಟ್ಟು ಸೊ ಇಲ್ಲೇ ಚೇಂಜಸ್ ಮಾಡ್ಕೋಬೋದು ನೀವು ಚೇಂಜ್ ಮಾಡ್ತಾಯಿದ್ರೆ. ಸೊ ಅದು ಒಳ್ಳೆ ಫೀಚರ್ಸ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ನೋಡ್ತಾ ಇರ್ಬೋದು, ಹೆಡ್ಸಪ್ ಡಿಸ್ಪ್ಲೇದು ಇಲ್ಲೇ ಬರುತ್ತೆ. ಸೊ ವಿತ್ ಎ ಸಿ ಕಂಟ್ರೋಲ್ಸ್ದು ಅಷ್ಟೇ, ಎ ಸಿ ಕಂಟ್ರೋಲ್ಸ್ ನಿಮಗೆ ಸ್ಕ್ರೀನಲ್ಲೇ ಬರುತ್ತೆ ಅಂತ ಹೇಳ್ಬೋದು. ನಿಮಗೆ ಫ್ರಂಟ್ ಎರಡು ಸೀಟ್ಗೂ ವೆಂಟಿಲೇಷನ್ಸ್ ಬರುತ್ತೆ. ಹಾಗೆ ನಿಮಗೆ ಡ್ಯುಯಲ್ ಝೋನ್ ಕ್ಲೈಮೇಟ್ ಕಂಟ್ರೋಲ್ ಬರುತ್ತೆ. ನಿಮಗೆ ಲೆಫ್ಟ್ ಸೈಡ್ಗೆ ಯಾವ ರೀತಿ ಬೇಕೋ ಆ ರೀತಿ ನಿಮ್ಗೆ ಕ್ಲೈಮೇಟ್ ಕಂಟ್ರೋಲ್ ಮಾಡ್ಕೋಬೋದು, ರೈಟ್ ಸೈಡ್ಗೆ ಯಾವ ರೀತಿ ಬೇಕೋ ಸೊ ಆ ರೀತಿ ಕ್ಲೈಮೇಟ್ ಕಂಟ್ರೋಲ್ ಮಾಡ್ಕೋಬೋದು ಅಂತ ಹೇಳ್ಬೋದು. ಸೊ ಹಾಗೆ ವಾಲ್ಯೂಮು ಅಪ್ ಆ್ಯಂಡ್ ಡೌನ್ ಕೂಡ ನೀವು ಇಲ್ಲೇ ಮಾಡ್ಕೋಬೋದು. ಸೊ ನೋಡ್ತಾ ಇರ್ಬೋದು, ಇದೊಂದು ಕೂಲ್ ಫೀಚರ್ಸ್ ಅಂತಲೇ ಹೇಳ್ಬೋದು. ಸೊ ನೀವು ನಾವು ಟಚ್ ಸ್ಕ್ರೀನ್ಗೆ ಟಚ್ ಮಾಡೋ ಅವಶ್ಯಕತೆನೇ ಇಲ್ಲ, ಹ್ಯಾಂಡ್ ರೀಚ್ ಮಾಡೋ ಅವಶ್ಯಕತೆನೇ ಇರಲ್ಲ. ಸೊ ಇಲ್ಲೇ ಕುತ್ಕೊಂಡು ನೀವೆಲ್ಲ ರೀಚ್ ಮಾಡ್ಕೋಬೋದು ಅಂತ ಹೇಳ್ಬೋದು. ಸೊ ಇದೆಲ್ಲ ಒಳ್ಳೆ ಆಪ್ಷನ್ಸ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ನೀವು ನೋಡ್ತಾ ಇರ್ಬೋದು, ಲೆದರ್ ಆರ್ಮ್ರೆಸ್ಟ್ ಕೂಡ ಲೆದರ್ದು ಆರ್ಮ್ರೆಸ್ಟ್ ಬರುತ್ತೆ.
ಹಾಗೆ ನಿಮಗೆ ಇಲ್ಲಿ ಕೀ ಇಡೋಕ್ಕೆ ಹೋಲ್ಡ್ರು ಕೂಡ ಕೊಟ್ಟಿದ್ದಾರೆ. ವಿತ್ ನಿಮ್ಗೆ ಇಲ್ಲಿ ಕೂಲ್ಡ್ ಗ್ಲೋ ಬಾಕ್ಸ್ ಫೀಚರ್ಸ್ ಬರುತ್ತೆ. ಸೊ ಯಾವ್ದನ್ನ ನಿಮ್ಗೆ ಒಂದು ಟಿನ್ನು ಜ್ಯೂಸ್ದು ಕ್ಯಾನ್ಗೂ ಇಟ್ಕೊಂಡು ಸೊ ಅದು ಕೂಲಾಗಿರೋಕ್ಕೆ ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ಹಾಗೆ ನೀವು ನೋಡ್ತಾ ಇರ್ಬೋದು, ಇದು ವಿತ್ ಪಿಯಾನೋ ಬ್ಲ್ಯಾಕ್ ಫಿನಿಷಲ್ಲಿ ಮಸ್ತಾಗಿದೆ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ಎರಡು ಕಪ್ ಹೋಲ್ಡ್ರು ಇಡೋಷ್ಟು ಸ್ಪೇಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಓವರಾಲ್ ಕ ಸೆಂಟ್ರಲ್ ಕನ್ಸೋಲ್ಸ್ ನೋಡೋದಾದ್ರೆ ನಿಮ್ಗೆ ಒಂಥರ ಪ್ರೀಮಿಯಂ ಲುಕ್ ಕೂಡ ಬರುತ್ತೆ ಅಂತ ಹೇಳ್ಬೋದು. ಸೊ ನಿಮಗೆ ಡೋರ್ ಗ್ಲೋ ಬಾಕ್ಸ್ ನೋಡೋದಾದ್ರೆ ನೀವು ಡೀಸೆಂಟ್ ಎನಫ್ ಸ್ಪೇಸ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ಡಿ we are options ಕೂಡ ಬರುತ್ತೆ. ನೋ- ನೋಡ್ತಾ ಇರ್ಬೋದು, ಅಲ್ಲಿ ಕಂಟ್ರೋಲ್ಸ್ ಕೊಟ್ಟಿದ್ದಾರೆ. ವಿತ್ ನಿಮ್ಗೆ ಇಲ್ಲಿ ಇಲ್ಲೂ ಇಡೋಕ್ಕೆ ಸ್ಪೇಸ್ ಬರುತ್ತೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಆಂಬಿಯೆಂಟ್ ಲೈಟ್ ಇಲ್ಲೂ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಓವರಾಲ್ ನೈಟ್ ವ್ಯೂ ಅಂತೂ ಮಸ್ತಾಗಿ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮಗೆ central I R V M ಬರೋದಾದ್ರೆ ಇಲ್ಲೂ ಡಾರ್ಕ್ ಕ್ರೋಮ್ ಟಚ್ ಬರುತ್ತೆ. ವಿತ್ ನಿಮಗೆ ಆಟೋ ಫೋಲ್ಡಿಂಗ್ ಬರುತ್ತೆ ಅಂತ ಹೇಳ್ಬೋದು. ವಿತ್ ನಿಮ್ಗೆ ಇಲ್ಲಿ ಕ್ಯಾಮ್ರಾ ಬರುತ್ತೆ. ಹಾಗೆ ಎಸ್ ಎಸ್ ಬಟನ್ ಕೂಡ ಬರುತ್ತೆ ಅಂತ ಹೇಳ್ಬೋದು. ವಿತ್ ಲೈಟ್ಸ್ ಕಂಟ್ರೋಲ್ಸು ನೀವು ನೋಡ್ತಾ ಇರ್ಬೋದು, ಲೈಟ್ ಕಂಟ್ರೋಲ್ಸ್ ಬರುತ್ತೆ. ಹಾಗೆ ಡಿ- ಇದು ಡೋರ್ ಓಪನ್ ಆದರೆ ನಮ್ಗೆ ಲೈಟ್ ಆನ್ ಆಗೋ ಥರ ಕಂಟ್ರೋಲ್ಸ್ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ವಿತ್ ಇದು ನಿಮಗೆ ಮೂನ್ ರೂಫ್ದು ಕಂಟ್ರೋಲ್ಸ್ ಬರುತ್ತೆ. ಸೊ ನಾವು ಮೂನ್ ರೂಫಲ್ಲಿ ನಿಮಗೆ ನೀವು ನೋಡ್ತಾ ಇರ್ಬೋದು, ಅಲ್ಲೂ ಆಂಬಿಯೆಂಟ್ ಲೈಟ್ದು ಆಪ್ಷನ್ಸ್ ಬರುತ್ತೆ ಅಂತ ಹೇಳ್ಬೋದು. ಸೊ ಮೂನ್ ರೂಫಲ್ಲಿ ನಿಮಗೆ ಮಹೀಂದ್ರದು ಲೋಗೋ ಬರುತ್ತೆ. ಸ್- ಅದು ಲೈಟ್ದು ನಿಮಗೆ ನೈಟ್ ವ್ಯೂ ಅಲ್ಲಿ ಸಖತ್ತಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಅದಂತೂ ತುಂಬ ಕೂಲ್ ಫೀಚರ್ಸ್ ಅಂತಲೇ ಹೇಳ್ಬೋದು. ನೈಟ್ ವ್ಯೂ ಅಲ್ಲೇ ಆಗಲಿ, ನೀವೆಲ್ಲ ಹೊರಗಡೆ ಹೋದಾಗ ರೈನಿ ಸೀಸನಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಹಾಗೆ ನಿಮಗೆ ಡ್ರೈವರ್ ಸನ್ವೈಸರ್ಗೆ ಬರೋದಾದ್ರೆ ವಿತ್ ವ್ಯಾನಿಟಿ ಮಿರರ್ ಜೊತೆಗೆ ಲೈಟ್ಸ್ ಕೂಡ ಬರುತ್ತೆ. ಸೊ ಲೈಟ್ಸ್ ನೋಡಿ ನಿಮ್ಗೆ ಯಾವ ರೀತಿ ಕೊಟ್ಟಿದ್ದಾರೆ ಅಂತ, ಆ ಮಿರರಲ್ಲೇ ಪ್ಲೇಸ್ಮೆಂಟಲ್ಲಿ ಕೊಟ್ಟಿದ್ದಾರೆ. ಅದೆಲ್ಲ ಒಂಥರ ಕೂಲ್ ಫೀಚರ್ಸ್ ಅಂತಲೇ ಹೇಳ್ಬೋದು. ಹಾಗೆ ನಿಮಗೆ ಡ್ರೈವರ್ ಸೈಡ್ ಬರೋದ್ರೆ ವ್ಯಾನಿಟಿ ಮಿರರ್ ಏನು ಬರೋದಿಲ್ಲ. ಸೊ ಜಸ್ಟ್ ನಾರ್ಮಲ್ ಸನ್ವೈಸರ್ ಬರುತ್ತೆ ಅಂತ ಹೇಳ್ಬೋದು. ಸೊ ಸೀಟು ಲೆದರ್ ಅಪೋಲ್ಸ್ಟ್ರಿ ನೋಡ್ತಾ ಇರ್ಬೋದು ನಿಮಗೆ ಯಾವ ರೀತಿ ಇದೆ ಅಂತ. ವಿತ್ ವೆಂಟಿಲೇಷನ್ಸ್ ಆಪ್ಷನ್ಸ್ ಬರುತ್ತೆ. ಶ್ರೀ ಕುಷನಿಂಗು ಅಷ್ಟೇ, ಹಾಗೆ ನಿಮಗೆ ಸೈಡ್ ಸಪೋರ್ಟು ಅಷ್ಟೇ ಸಖತ್ತಾಗಿದೆ ಅಂತ ಹೇಳ್ಬೋದು. ವಿತ್ ಹೆಡ್ರೆಸ್ಟು ಎಲ್ಲ ತುಂಬ ಮಸ್ತಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೀಟ್ ವ್ಯೂ ನೋಡಿದ್ರೆ ನಿಮಗೆ ಡಾರ್ಕ್ ಗ್ರೀನಲ್ಲಿ ವಿತ್ ಕ್ರೀಮ್ ಕಲರಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದೆಲ್ಲ ತುಂಬ ಕೂಲಾಗಿದೆ ಅಂತ ಹೇಳಿ. ರಿಯರ್ ಸೈಡ್ ಕಂಫರ್ಟ್ ಯಾವ ರೀತಿ ಇದೆ ಅಂತ ತೋರಿಸ್ಕೊಡ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ ಬನ್ನಿ. ಸೊ ರಿಯರ್ ಸೈಡ್ ಡೋರ್ ವೆಂಟ್ಸಲ್ಲೂ ಅಷ್ಟೇ ನಿಮಗೆ ಟ್ರೈ ಕಲರ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಬ್ಲ್ಯಾಕು ಪಿಯಾನೋ ಬ್ಲ್ಯಾಕ್ ಫಿನಿಶಲ್ಲಿ ಮತ್ತು ಡಾರ್ಕ್ ಗ್ರೀನಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ನಿಮಗೆ ಲೆದರ್ ಟಚ್ ಕೊಟ್ಟಿದ್ದಾರೆ. With auto up and down, ನಿಮಗೆ one touch up and down mirror ಕೂಡ ಬರುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ಇಲ್ಲಿ ಪಿಯಾನೋ ಬ್ಲ್ಯಾಕ್ ಫಿನಿಶಲ್ಲಿ ಬರುತ್ತೆ. ಸೊ ವಿತ್ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ. ವಿತ್ ಕಪ್ ಹೋಲ್ಡ್ರು ಕೂಡ ಆ, ಇಲ್ಲೇ ಕೊಟ್ಟಿದ್ದಾರೆ. ನಿಮ್ಗೆ ಒಂದು bottle holder bottle bottle holders ಬರುತ್ತೆ, ಒನ್ ಲೀಟ್ರ್ ಬಾಟಲ್ ಹೋಲ್ಡರ್ಸ್ ಬರುತ್ತೆ ಅಂತ ಹೇಳ್ಬೋದು. ವಿತ್ ಹಾರ್ಮನ್ ಕಾರ್ಡನ್ನು ಟ್ವೀಟರ್ ಕೂಡ ಬರುತ್ತೆ. ಸ್ಪೀಕರ್ ಕೂಡ ಇಲ್ಲೇ ಪ್ಲೇಸ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇಲ್ಲಿ ಒಂದು ನೋಡಿ ಸನ್ ಸನ್ವೈಸರ್ಸ್ನ ರಿಯರ್ ಸೀಟಲ್ಲಿ ಕೊಟ್ಟಿದ್ದಾರೆ. ಇದು ಒಂಥರ ಕೂಲ್ ಫೀಚರ್ಸ್ ಅಂತಲೇ ಹೇಳ್ಬೋದು. ಹಾಗೆ ನಿಮಗೆ ರಿಯರ್ ಸೀಟ್ಸ್ದು ಕಂಫರ್ಟ್ ನೋಡಿದ್ರೆ, ಸೊ ನೋಡ್ತಾ ಇರ್ಬೋದು ನಿಮಗೆ ಥೈ ಸಪೋರ್ಟ್ ಅಂತೂ ಸಖತ್ತಾಗಿದೆ ಅಂತ ಹೇಳ್ಬೋದು. ಸೊ ಲಾಂಗ್ ಡ್ರೈವ್ಗೆ ನಾವು ಹೋಗಬೇಕು ಅಂದಾಗ ನಾವು ಆರಾಮಾಗಿ ಕುತ್ಕೊಂಡು ಹೋಗ್ಬೋದು. ನೀ ನೀ ರೂಮ್ ಅಂತೂ ಸಫಿಷಿಯೆಂಟ್ ಎನಫ್ ಅಂತ ಹೇಳ್ಬೋದು. ಹೆಡ್ ರೂಮ್ ಅಂತೂ ಹೆಡ್ ರೂಮು ಚೆನ್ನಾಗಿದೆ ಅಂತ ಹೇಳ್ಬೋದು. ವಿತ್ ನಿಮಗೆ ಮೂರು ಜನಕ್ಕೂ ಅಡ್ಜಸ್ಟಬಲ್ ಹೆಡ್ರೆಸ್ಟ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು. ಹಾಗೆ ವಿತ್ ರಿಕ್ಲೈನರ್ ಬರುತ್ತೆ. ಸೊ ನಿಮಗೆ ಯಾವ ರೀತಿ ಬೇಕೋ ನೋಡಿ, ರಿಕ್ಲೈನರು ನಿಮ್ಮ ಸೀಟ್ನು ಕೂಡ ರಿಕ್ಲೈನ್ ಮಾಡ್ಕೋಬೋದು. ಹಾಗೆ ನಿಮ್ಗೆ ಸೆಂಟ್ರಲ್ಲಿ ಆರ್ಮ್ರೆಸ್ಟ್ ಬರುತ್ತೆ ವಿತ್ ಕಪ್ ಹೋಲ್ಡ್ರ್ ಜೊತೆಗೆ ಆರ್ಮ್ರೆಸ್ಟ್ ಬರುತ್ತೆ ಅಂತ ಹೇಳ್ಬೋದು. ವಿತ್ ನಿಮಗೆ ಮೂರು ಜನ ಪ್ಯಾಸೆಂಜರ್ಸ್ಗೂ ತ್ರೀ ಪಾಯಿಂಟ್ ಸೀಟ್ ಬೆಲ್ಟ್ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮ್ಗೆ ಇಲ್ಲೊಂದು ಬಾಸ್ ಮೋಡ್ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಸೀಟು ಆರಾಮಾಗಿ ತಳ್ಬಿಟ್ಟು ಸೊ ಕುತ್ಕೊಂಡು ಟ್ರಾವೆಲ್ ಮಾಡ್ಬೋದು ಅಂತ ಹೇಳ್ಬೋದು. ಇದು ಮ್ಯಾನ್ಯಲಾಗಿ ಕೊಟ್ಟಿದ್ದಾರೆ. ಸೊ ಅದೊಂದು ಒಳ್ಳೆ ಕೂಲ್ ಫೀಚರ್ಸ್ ಅಂತಲೇ ಹೇಳ್ಬೋದು. So rear A C vents ನೋಡೋದ್ರೆ with ಇಲ್ಲಿ ಡಾರ್ಕ್ ಕ್ರೋಮ್ ಟಚ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ರಿಯರ್ ಎ ಸಿ ವೆಂಟ್ಸು. ಹಾಗೆ ನಿಮ್ಗೆ ಇಲ್ಲಿ ವೈರ್ಲೆಸ್ ಚಾರ್ಜರ್ ಕೂಡ ಸಿಗುತ್ತೆ. ಸೊ ನೋಡಿ, ಇದು ಒಂದು ರಿಯರ್ ಪ್ಯಾಸೆಂಜರ್ಸ್ಗೆ ವೈರ್ಲೆಸ್ ಚಾರ್ಜರ್ ಕೊಟ್ಟಿದ್ದಾರೆ. ಸೊ ಕೂಲ್ ಫೀಚರ್ಸ್ ಅಂತಲೇ ಹೇಳ್ಬೋದು. ಹಾಗೆ ಡ್ಯಾಶ್ ಬೋರ್ಡ್ ವ್ಯೂ ನೋಡೋದ್ರೆ ನೀವು ನೋಡ್ತಾ ಇರ್ಬೋದು, ಟ್ರೈ ಕಲರ್ ಸ್ಕ್ರೀನ್ ಬರುತ್ತೆ. ನೋಡ್ತಾ ಇರ್ಬೋದು, ಒಂದು ಎರಡು ಮೂರು ಸ್ಕ್ರೀನ್ ಬರುತ್ತೆ. ಒನ್ ಟೆನ್ ಸೆಂಟಿಮೀಟರ್ ಅಗಲ ಇದೆ ಅಂತ ಹೇಳ್ಬೋದು ಸ್ಕ್ರೀನು. ಸೊ ಹಾಗೆ ನಿಮಗೆ ಒಂಥರ ತುಂಬ ಸಖತ್ತಾಗಿ ಲುಕ್ ಬರುತ್ತೆ. ವಿತ್ ವೈಟ್ ಇಂಟೀರಿಯರ್ ಕೊಟ್ಟಿದ್ದಾರೆ. ಸ್ವಲ್ಪ ಹೋಗ್ತಾ ಹೋಗ್ತಾ ಇದು ಒಂಚೂರು ವೈಟ್ ಇಂಟೀರಿಯರ್ ಆಗಿರೋದ್ರಿಂದ ಸ್ವಲ್ಪ ಗಲೀಜಾಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮ್ಗೆ ಇಲ್ಲಿ ಟೈಪ್ ಸಿ ಚಾರ್ಜಿಂಗ್ ಕೊಟ್ಟಿದ್ದಾರೆ. ಸಿಕ್ಸ್ಟಿ ಫೈವ್ ವ್ಯಾಟ್ಸ್ದು ಟೈಪ್ ಸಿ ಚಾರ್ಜರ್ ಬರುತ್ತೆ. ಡ್ರೈವರ್ ಸೈಡು ಮತ್ತು ಪ್ಯಾಸೆಂಜರ್ ಸೈಡ್ ಎರಡೂ ಬರುತ್ತೆ. ಸೊ ನಿಮಗೆ ಆಕ್ಸೆಸರೀಸ್ ಇಡೋಕೆ ಕೂಡ ಇಲ್ಲೊಂದು ಆಪ್ಷನ್ಸ್ ಬರ್ತಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ. ಸೊ ಸ ಮಸ್ತಾಗಿದೆ ಅಂತ ಹೇಳ್ಬೋದು. ಕೋಟುಕ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮಗೆ. ಹಾಗೆ ವಿತ್ ಗ್ರಾಬ್ ಹ್ಯಾಂಡ್ಲ್ ಬರುತ್ತೆ. So light on and options button, ಇದು ಎಲ್ ಇ ಡಿ ಕೊಟ್ಟಿದ್ದಾರೆ. ಸೊ ಇದು ಒಂದು ಕೂಲ್ ಫೀಚರ್ಸ್ ಅಂತಲೇ ಹೇಳ್ಬೋದು. ಸೊ ಇಷ್ಟಾಗಿತ್ತು Mahindra X E V nine ಇದ ರಿವ್ಯೂ. ಸೊ ಯಾರ್ಯಾರು ಗಾಡಿಗಳು ನೋಡ್ತಾ ಇದ್ದೀರಾ, ಪ್ರೀಮಿಯಂ ವೆಹಿಕಲ್ಲು, ಕೆಲವೊಂದು ಬ್ರ್ಯಾಂಡ್ಗಳು, ಪ್ರೀಮಿಯಂ ಬ್ರ್ಯಾಂಡ್ಗಳಿಗೆ ಕಂಪೇರ್ ಮಾಡಿದ್ರೆ ಮಹೀಂದ್ರ ಟಕ್ಕರ್ ಕೊಡೋ ಲೆವೆಲ್ಗೆ ಗಾಡಿಗಳು ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. So twenty one point five ಲ್ಯಾಕ್ಸಿಂದ start ಆಗ್ತಾಯಿದೆ ex showroom price. So top end ವೇರಿಯಂಟ್ದು ಇನ್ನೂ ಪ್ರೈಸ್ ರಿವೀಲ್ ಮಾಡಿಲ್ಲ. ರಿವೀಲ್ ಮಾಡಿದಾಗ ಮತ್ತೆ ಅಪ್ಡೇಟ್ ಮಾಡ್ತೀನಿ. ಸೊ ಮತ್ತೆ ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ವೀಡಿಯೋ ಸಿಗೋಣ. Thank you for watching.